ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ವಾರ್ತೆಗಳು ಮುಖ್ಯಾಂಶಗಳು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ನಗರಸಭಾ ನೂತನ ಮಹಿಳಾ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಪತ್ರಕರ್ತರ ಸಂಘ ಮತ್ತು ಪ್ರೆಸ್ ಸಾಗರ ಇವರುಗಳ ವತಿಯಿಂದ ಅಭಿನಂದನೆ ಸನ್ಮಾನ. ಶಾಸಕರಿಂದ ನಗರಸಭಾ ಅಧ್ಯಕ್ಷರಿಗೆ ಅಗೌರವ, ಮಹಿಳಾ ವಿರೋಧಿ ನಡವಳಿಕೆ ಸಲ್ಲದು, ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಹೇಳಿಕೆ. ವಾರ್ತೆಗಳು ಮುಂದುವರಿಯುವುದು ನೋಡ್ತಾ. ಪ್ರಸ್ತುತ ಬೇಸಿಗೆ ಎದುರಾಗಿರುವ ಸಂದರ್ಭದಲ್ಲಿ ಸಾಗರ ಪಟ್ಟಣದಲ್ಲಿ ಸಮರ್ಪಕ ಕುಡಿಯುವ ನೀರನ್ನು ಪೂರೈಸಲು ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದು ನಗರಸಭೆಯ ನೂತನ ಮಹಿಳಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಹೇಳಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಪ್ರೆಸ್ ಟ್ರಸ್ಟ್ ಆಫ್ ಸಾಗರ್ ಇವರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ನೀಡಿದ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಪಟ್ಟಣದಲ್ಲಿ ತ್ಯಾಜ್ಯ ವಿಲೇವಾರಿ ಸಮಸ್ಯೆ ಒಂದು ಸವಾಲಾಗಿದೆ. ಸ್ವಚ್ಛತೆ ಬಗ್ಗೆ ವಿಶೇಷ ಗಮನ ಹರಿಸಬೇಕಿದೆ. ಈಗಾಗಲೇ 1 ವರ್ಷ 8 ತಿಂಗಳ ಕಾಲ ನಗರಸಭೆಯಲ್ಲಿ ಜನಪ್ರತಿನಿಧಿಗಳ ಆಡಳಿತವಿಲ್ಲದೆ ಅಭಿವೃದ್ಧಿ ಕೆಲಸ ಕುಂಠಿತವಾಗಿದೆ. ಜನರು ನಗರಸಭೆಗೆ ಅನಗತ್ಯ ತಿರುಗುವುದನ್ನು ತಪ್ಪಿಸಿ ಜನಸ್ನೇಹಿ ಆಡಳಿತ ನೀಡುವುದು ಸವಾಲು ನಮ್ಮ ಮುಂದಿದೆ ಎಂದರು. ಪತ್ರಕರ್ತರ ಸಂಘದ ಅಧ್ಯಕ್ಷ ಗಣಪತಿ ಸಿರಳಗಿ ಮಾತನಾಡಿ, ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿ ಎರಡೂ ಹುದ್ದೆಯಲ್ಲಿ ಮಹಿಳೆಯರು ಕೆಲಸ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ. ನಗರಸಭೆ ಆಡಳಿತದಲ್ಲಿ ಮಹಿಳೆಯರು ಈಗಾಗಲೇ ಈ ಹುದ್ದೆಯನ್ನು ನಿರ್ವಹಿಸಿದ್ದಾರೆ. ನಗರಸಭೆಯಲ್ಲಿ ಕೆಲಸ ಬೇಗ ಆಗಬೇಕೆಂದು ಜನರು ಅಪೇಕ್ಷಿಸುತ್ತಾರೆ. ಎಲ್ಲರ ಸಹಕಾರದಿಂದ ಜನಪರ ಆಡಳಿತ ಮಾಡಲು ಸಿಕ್ಕ ಅವಕಾಶವನ್ನು ಬಳಸಿಕೊಳ್ಳಬೇಕು. ನಮ್ಮ ಸಹಕಾರ ನಿಮಗೆ ಎಂದೆಂದೂ ಇರುತ್ತದೆ ಎಂದರು. ಪ್ರೆಸ್ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಹಿತಕರ್ ಜೈನ್ ಮಾತನಾಡಿ, ಪಟ್ಟಣದ ಎಲ್ಲ 31 ವಾರ್ಡುಗಳಲ್ಲೂ ಹತ್ತಾರು ಸಮಸ್ಯೆಗಳಿವೆ. ಪ್ರತಿಯೊಂದು ವಾರ್ಡಿನಲ್ಲೂ ಜನಸಂಪರ್ಕ ಸಭೆ ಮಾಡುವ ಮೂಲಕ ಜನರ ಬಳಿಯೇ ಹೋಗಿ ಅವರ ಸಮಸ್ಯೆಯನ್ನು ಅರಿತು ಪರಿಹರಿಸಿಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಮಾಡಬಹುದು. ಜನರ ಅಹವಾಲನ್ನು ಕೇಳಲು ಇಂಥ ಅವಕಾಶವನ್ನು ಸೃಷ್ಟಿಸಬೇಕು ಎಂದು ಸಲಹೆ ನೀಡಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ರಮೇಶ್ ಎನ್ ಹಾಗೂ ನಿರ್ದೇಶಕ ಧರ್ಮರಾಜ್ ಮೊದಲಾದವರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸಾಗರ ನಗರಸಭೆ ಅಧ್ಯಕ್ಷರಾಗಿ ಗುರುವಾರ ಕರೆದ ಮೊದಲ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿ ಆಯ್ಕೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯರು ನಮ್ಮ ಮೇಲೆ ದಬ್ಬಾಳಿಕೆ ಪ್ರವೃತ್ತಿ ತೋರಿದರು. ಶಾಸಕರು ಅಧಿಕಾರ ಹೇಗೆ ಮಾಡುತ್ತೀರಿ ಎಂದು ಸವಾಲು ಹಾಕುವ ರೀತಿಯಲ್ಲಿ ಮಾತನಾಡಿರುವುದು ಮಹಿಳಾ ಅಧ್ಯಕ್ಷರಿಗೆ ಮಾಡಿದ ಅವಮಾನ ಎಂದು ನಗರಸಭೆ ನೂತನ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಹೇಳಿದರು.
ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಘಟನೆ ಕುರಿತು ವಿವರ ನೀಡಿ, ಸಭೆಯಲ್ಲಿ ಗೊಂದಲದ ವಾತಾವರಣ ಸೃಷ್ಟಿಯಾದರೂ ಶಾಸಕರು ಸುಮ್ಮನಿದ್ದರು. ಅಧ್ಯಕ್ಷೆಯಾಗಿ ನನಗೂ ಗೌರವ ಕೊಟ್ಟಿಲ್ಲ. ಮಹಿಳಾ ವಿರೋಧಿ ನಡವಳಿಕೆ ಸಲ್ಲದು. ಕೆಲವು ಕಾಂಗ್ರೆಸ್ ಸದಸ್ಯರು ನಮ್ಮ ಬಳಿ ಬಂದು ಮೇಜು ಕುಟ್ಟಿ ಭಯದ ವಾತಾವರಣ ಸೃಷ್ಟಿಸಿದರು ಎಂದು ವಿವರಿಸಿದರು. ಸಾಮಾನ್ಯ ಸಭೆಯಲ್ಲಿ ಕಾನೂನು ನಿಯಮಾವಳಿ ಪ್ರಕಾರವೇ ಸ್ಥಾಯಿ ಸಮಿತಿ ಆಯ್ಕೆ ಪ್ರಕ್ರಿಯೆ ನಡೆದಿತ್ತು. ಮೊದಲ ಸಭೆಯಾದ್ದರಿಂದ ಒಳ್ಳೆಯ ರೀತಿಯಲ್ಲಿ ನಡೆಸಬೇಕೆಂಬ ಆಶಯ ನಮ್ಮದಾಗಿತ್ತು. ಸ್ಥಾಯಿ ಸಮಿತಿಯಲ್ಲಿ ಕಾಂಗ್ರೆಸ್ ಪಕ್ಷದವರನ್ನು ಒಳಗೊಂಡಂತೆ 11 ಸದಸ್ಯರುಗಳ ಪಟ್ಟಿಯನ್ನು ನಿರ್ಣಯಿಸಿ ಘೋಷಣೆ ಮಾಡಿದ್ದೆ. ಆದರೆ ಕಾಂಗ್ರೆಸ್ ಸದಸ್ಯರು ಅಧ್ಯಕ್ಷ ಉಪಾಧ್ಯಕ್ಷರ ಪೀಠದ ಬಳಿ ಬಂದು ದಬ್ಬಾಳಿಕೆ ರೀತಿ ವರ್ತಿಸಿದರು ಎಂದು ದೂರಿದರು. ಈಗಾಗಲೇ ವರ್ಷಕ್ಕೂ ಹೆಚ್ಚಿನ ಕಾಲ ಜನಪ್ರತಿನಿಧಿಗಳಿಗೆ ಅಧಿಕಾರವಿಲ್ಲದೆ ಅಭಿವೃದ್ಧಿ ಕೆಲಸ ಕುಂಠಿತಗೊಂಡಿದೆ. ಇನ್ನು ಉಳಿದ 7-8 ತಿಂಗಳು ಚೆನ್ನಾಗಿ ಕೆಲಸ ಮಾಡಿ ಊರಿನ ಅಭಿವೃದ್ಧಿ ಮಾಡುವ ಗುರಿ ನಮ್ಮದಾಗಿದೆ. ಆದರೆ ಶಾಸಕರಿಂದಲೂ ಸಹಕಾರ ಸಿಕ್ಕಿಲ್ಲ ಎಂದು ದೂರಿದರು. ನಗರಸಭೆಯಲ್ಲಿ ಅಧಿಕಾರ ಸಿಕ್ಕಿಲ್ಲ ಎಂದು ನಗರಸಭಾ ಅಧ್ಯಕ್ಷರು ಕಾಂಗ್ರೆಸ್ಸಿನವರು ಹತಾಶೆಯಿಂದಾಗಿ ಶಾಸಕರು ಮಹಿಳಾ ವಿರೋಧಿ ವರ್ತನೆ ತೋರುತ್ತಿದ್ದಾರೆ. ಆರೋಗ್ಯ ಸಮಸ್ಯೆಯಿಂದ ಅಧ್ಯಕ್ಷೆಯಾದ ನಂತರ ಶಾಸಕರನ್ನು ಭೇಟಿಯಾಗಿ ಸಹಕಾರ ಕೋರಲು ಸಾಧ್ಯವಾಗಿರಲಿಲ್ಲ. ಆದರೆ ಅಧ್ಯಕ್ಷೆಯಾಗಿ ಆಯ್ಕೆಯಾದ ನಂತರ ಅಭಿನಂದಿಸಿದ್ದರು. ನಿನ್ನೆಯ ಸಭೆ ಗೊಂದಲಕ್ಕೊಳಗಾದರೂ ಶಾಸಕರಾಗಿ ಮೌನವಾಗಿದ್ದರು. ಹೀಗಾದರೆ ಊರಿನ ಅಭಿವೃದ್ಧಿ ಮಾಡುವುದು ಹೇಗೆ ಎಂದು ಅವರು ಪ್ರಶ್ನಿಸಿದರು. ಹಾಲಿ ಸದಸ್ಯೆ ಮಾಜಿ ಅಧ್ಯಕ್ಷೆ ಮಧುರ ಶಿವಾನಂದ್ ಮಾತನಾಡಿ, ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿ ಸದಸ್ಯರ ಆಯ್ಕೆ ಈ ಹಿಂದೆಲ್ಲ ಹೇಗೆ ನಡೆದಿತ್ತು ಅದೇ ಸಂಪ್ರದಾಯದಂತೆ ನಿನ್ನೆಯೂ ನಡೆದಿದೆ. ಅಧ್ಯಕ್ಷರು 11 ಜನರ ಘೋಷಣೆ ಮಾಡಿ ನಂತರ ಅಧ್ಯಕ್ಷರ ಟೇಬಲ್ ಬಳಿ ಬಂದು ಶಾಸಕರ ಎದುರೇ ಗೊಂದಲ ಸೃಷ್ಟಿಸಿದರು. ಇದೊಂದು ಪೂರ್ವ ನಿಯೋಜಿತ ತಯಾರಿ ಆಗಿತ್ತು ಎಂದು ದೂರಿದರು. ಸಭೆಯಲ್ಲಿ ಅಧ್ಯಕ್ಷರು ಸದಸ್ಯರ ಹೆಸರು ಘೋಷಣೆ ಮಾಡಿದ ನಂತರ ಡೀಸೆಂಟ್ ನೋಟ್ ಬರೆದು ಕೊಡಲು ಅವಕಾಶವಿತ್ತು. ಆದರೆ ಇದನ್ನು ಉದ್ದೇಶಪೂರ್ವಕವಾಗಿಯೇ ಬೇಡ ಮಾಡಬೇಕೆಂದು ಗೊಂದಲ ಮಾಡಿದ್ದಾರೆ. ಆಯ್ಕೆ ನಿಯಮಾವಳಿ ಕುರಿತ ಪೌರಾಯುಕ್ತರು ತಿಳಿಸಿ ಸಹಕಾರ ನೀಡಿದ್ದರು. ಆದರೆ ಸದಸ್ಯರ ಪಟ್ಟಿ ಪ್ರಕಟಿಸಿದ ನಂತರ ಕಾಂಗ್ರೆಸ್ ಸದಸ್ಯರು ಭಯದ ವಾತಾವರಣ ಸೃಷ್ಟಿ ಮಾಡಿದರು. ಪರಿಸ್ಥಿತಿ ಹೀಗಿದ್ದಾಗ ಅಧ್ಯಕ್ಷರು ಸಭೆ ಮಾಡಿಲ್ಲ ಎಂದು ಅವರು ದೂರುತ್ತಾರೆ. ಶಾಸಕರ ಎದುರೇ ಅವರೆಲ್ಲ ಅನುಚಿತ ವರ್ತನೆ ತೋರಿದರು. ಅಧ್ಯಕ್ಷರಿಗೆ ಸಭೆ ನಡೆಸಲು ಅನುಕೂಲ ಮಾಡಿಕೊಡಬೇಕಿತ್ತು, ಆದರೆ ಸಾಧ್ಯವಾಗಿಲ್ಲ ಎಂದರು. ಸದಸ್ಯ ಪ್ರೇಮಾ ಕಿರಣ ಮಾತನಾಡಿ, ಮಹಿಳೆಯೊಬ್ಬಳು ರಾಜಕೀಯ ಕ್ಷೇತ್ರಕ್ಕೆ ಬರುವುದೇ ವಿಶೇಷ ಸಂದರ್ಭ. ಹೀಗೆ ಬಂದ ಮಹಿಳೆಯರನ್ನು ಆಯಾ ಪಕ್ಷದಲ್ಲಿ ಗೌರವದಿಂದ ಕಾಣಬೇಕು. ಆದರೆ ಶಾಸಕರಿಗೆ ಮಹಿಳೆಯರಿಗೆ ಗೌರವ ಕೊಡುವ ಇರಾದೆ ಇಲ್ಲದಾಗಿರುವುದು ಬೇಸರದ ಸಂಗತಿ ಎಂದರು. ನಿನ್ನೆಯ ಘಟನೆಯಿಂದ ಸ್ಥಾಯಿ ಸಮಿತಿ ಸದಸ್ಯರ ಆಯ್ಕೆ ಘೋಷಣೆ ಮಾಡುವಾಗ ದಬ್ಬಾಳಿಕೆ ವಾತಾವರಣ ಸೃಷ್ಟಿಯಾಗಿತ್ತು. ಶಾಸಕರು ನಗರಸಭಾ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಸವಾಲು ಒಡ್ಡಿದ್ದಾರೆ. ನೀವು ಅಧಿಕಾರ ಹೇಗೆ ಮಾಡುತ್ತೀರಿ ನೋಡುತ್ತೇನೆ ಎಂದಿರುವುದು ಸರಿಯೇ? ಶಾಸಕರು ಇಂಥ ಸಣ್ಣ ವಿಷಯದಲ್ಲೂ ಮೂಗು ತೂರಿಸುತ್ತಿರುವುದು ಅವರಿಗೆ ಶೋಭೆ ತರುವುದಿಲ್ಲ ಎಂದರು. ಶಾಸಕರು ನಾವೆಲ್ಲರೂ ಸಹಕರಿಸಿಕೊಂಡು ಹೋಗೋಣ ಎಂದು ಹೇಳಬೇಕಿತ್ತು. ಚುನಾವಣೆ ಆದ ನಂತರ ಊರಿನ ಅಭಿವೃದ್ಧಿಗೆ ಗಮನ ಕೊಡಬೇಕು. ಪಕ್ಷಭೇದ ಮರೆತು ಒಂದು ಕುಟುಂಬದ ಪರವಾಗಿ ಕೆಲಸ ಮಾಡಬೇಕು ಎಂದರು.
ಇನ್ನು ಉಳಿದಿರುವುದು ಕೇವಲ 8 ತಿಂಗಳು ಮಾತ್ರ. ಈ ಅವಧಿಯಲ್ಲಿ ಊರಿನ ಸ್ವಚ್ಛತೆ, ಬೀದಿ ದೀಪಗಳನ್ನು, ಕುಡಿಯುವ ನೀರಿನ ವ್ಯವಸ್ಥೆ ಸಮರ್ಪಕವಾಗಿ ನಿರ್ವಹಿಸಬೇಕು. ಸ್ಲಂಗಳಲ್ಲಿ ಮನೆ ವಿತರಣೆಗೆ ಶಾಸಕರು ಗಮನ ಕೊಡಲಿಲ್ಲ. ನಗರಸಭೆ ಆಡಳಿತಕ್ಕೆ ಚುರುಕು ಮುಟ್ಟಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು. ನಗರಸಭೆ ಉಪಾಧ್ಯಕ್ಷೆ ಸವಿತಾ ವಾಸು, ಸದಸ್ಯರಾದ ಸರೋಜ ಬಂಡೋರಿ, ಸುಧಾ ಉದಯ್, ಭಾವನಾ ಸಂತೋಷ್ ಮೊದಲಾದವರು ಉಪಸ್ಥಿತರಿದ್ದರು.
ಹತ್ರ ಬಂದು ಅದನ್ನ ಒಂದು ದಬ್ಬಾಳಿಕೆ ಮಾಡುವ ರೀತಿಯಲ್ಲಿ ಕೆಲವು ಮಾಧ್ಯಮಗಳಲ್ಲಿ ಅದನ್ನ ಪ್ರಸಾರ ಆಗಿದೆ. ನಾವು ಕೂಡ ನೋಡಿದೀವಿ, ಎಲ್ಲರೂ ಕೂಡ ನೋಡಿದ್ದಾರೆ. ಅದನ್ನ ಅಧ್ಯಕ್ಷರಿಗೆ ಒಂದು ಬೆದರಿಸುವ ನಿಟ್ಟಿನಲ್ಲಿ ಶಾಸಕರ ಮುಂದೆನೆ ಆ ರೀತಿ ಒಂದು ಗೊಂದಲದ ವಾತಾವರಣ ಇವರು ಸೃಷ್ಟಿ ಮಾಡಿರೋದಲ್ಲದೆ ಇದನ್ನ ಪೂರ್ವ ನಿಯೋಜಿತವಾಗಿ ತಯಾರು ಮಾಡ್ಕೊಂಡು ಬಂದಿರೋ ರೀತಿಯಲ್ಲಿ ಇತ್ತು. ಯಾಕಂದ್ರೆ ಒಬ್ರು ಅಧ್ಯಕ್ಷರು ವಿಷಯವನ್ನ ಪ್ರಸ್ತಾಪ ಮಾಡಿದ್ಮೇಲೆ ಅದಕ್ಕೆ ನಮ್ಮ ಸದಸ್ಯರುಗಳ ಸಹಮತ ಇದ್ರೆ ಅದನ್ನ ನಾವು ಸಭೆಯಲ್ಲೇ ಒಂದು ಡೀಸೆಂಟ್ ಅನ್ನ ಬರೆದು ಅದನ್ನ ಸಭಾಧ್ಯಕ್ಷರಿಗೆ ಕೊಡೋದು ಸಭೆಯ ನಿಯಮ. ಆದ್ರೆ ಅದನ್ನ ಎಲ್ಲೂ ಕೂಡ ಪಾಲನೆ ಮಾಡದೆ, ಅದಕ್ಕೆ ಒಂದು ಕಿಂಚಿತ್ತೂ ಅವಕಾಶವನ್ನ ಕೊಡದೆ ಸಭೆಯಲ್ಲಿ ವಿಷಯವನ್ನ ಅಧ್ಯಕ್ಷರು ಪ್ರಸ್ತಾಪ ಮಾಡ್ತಿರುವಂತಹ ಸಂದರ್ಭದಲ್ಲೇ ಗೊಂದಲದ ವಾತಾವರಣವನ್ನ ನಿರ್ಮಾಣ ಮಾಡಿರೋದು ಇದು ನಿಜವಾಗ್ಲೂ ಉದ್ದೇಶಪೂರ್ವಕವಾಗಿದೆ ಅನ್ನೋದು ನಮ್ಗೆಲ್ಲರಿಗೂ ತಿಳಿದಿರುವಂತಹ ವಿಷಯ. ಅದರಲ್ಲೂ ಕೂಡ ಸಭೆಯ ನಿಯಮವನ್ನ ಪಾಲನೆ ಮಾಡಿ ಮಾನ್ಯ ನಾಗಪ್ಪನವರು ಕೂಡ ಒಂದು ಪತ್ರಿಕೆಯಲ್ಲಿ ಹೇಳಿದ್ದಾರೆ, ಸ್ಥಾಯಿ ಸಮಿತಿ ಸದಸ್ಯರ ಹೆಸರನ್ನು ಘೋಷಣೆ ಮಾಡುವುದು ಚುನಾವಣಾಧಿಕಾರಿಯೂ ಆಗಿರುವ ನಗರಸಭೆ ಅಧ್ಯಕ್ಷರ ಪರಮಾಧಿಕಾರ. ಇದಕ್ಕೆ ನಾನು ಆಕ್ಷೇಪಣೆ ವ್ಯಕ್ತಪಡಿಸಲು ಬರುವುದಿಲ್ಲ. ಅವರು ಘೋಷಣೆ ಮಾಡುವ ಮೊದಲು ಕಾನೂನಿನ ಬಗ್ಗೆ ಅವರಿಗೆ ತಿಳಿಸಿದ್ದೇನೆ ಅನ್ನೋದನ್ನ ಪತ್ರಿಕೆಗಳಲ್ಲಿ ಬಂದಿದೆ. ಇದು ಕೂಡ ಸತ್ಯ. ಯಾಕಂದ್ರೆ ಮಾನ್ಯ ಪೌರಾಯುಕ್ತರು ನಿನ್ನೆ ನಮಗೆ ನಿಜವಾಗ್ಲೂ ಒಂದು ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟಿದ್ರು. ಯಾಕಂದ್ರೆ ಪ್ರಥಮವಾಗಿ ನಡೀತಿರುವಂತಹ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಭೆಗೆ ಅವರು ಮುಂಚಿತವಾಗಿ ಯಾವ ರೀತಿ ನಿಯಮವಾಗಿ ನೀವು ಅದನ್ನ ತಗೊಳ್ಕೊಂಡು ಹೋಗ್ಬೇಕು, ಮುನ್ಸಿಪಲ್ ಕಾಯ್ದೆ ಏನ್ ಹೇಳುತ್ತೆ, ನೀವೇ ಚುನಾವಣಾ ಅಧಿಕಾರಿಯಾಗಿ ನಗರಸಭಾ ಅಧ್ಯಕ್ಷರೂ ಆಗಿ ಆ ಒಂದು ಸಭೆಯನ್ನ ವ್ಯವಸ್ಥಿತವಾಗಿ ನಡೆಸ್ಕೊಡ್ಬೇಕು ಅನ್ನೋದನ್ನ ತಿಳುವಳಿಕೆಯನ್ನ ಮೊದಲೇ ಅವರು ನೀಡಿದ್ರು. ಈ ನಿಟ್ಟಿನಲ್ಲಿ ಅವರೇ ತಿಳಿಸಿರೋ ಹಾಗೆ ಚುನಾವಣಾಧಿಕಾರಿಯಾಗಿ ಅವರು ಪಟ್ಟಿಯನ್ನ ಘೋಷಣೆ ಮಾಡಿ ಅದನ್ನ ವ್ಯಕ್ತಪಡಿಸಿದ ಮೇಲೆ ಒಂದು ಸ್ವಲ್ಪವೂ ಕೂಡ ಅವರಿಗೆ ಅಲ್ಲಿ ಕೂರ್ಲಿಕ್ಕೆ ಅವಕಾಶ ಆಗದೆ ಇರೋ ರೀತಿಯಲ್ಲಿ ವಾತಾವರಣವನ್ನ ಸೃಷ್ಟಿ ಮಾಡಿ ಭಯದ ಗೊಂದಲದ ವಾತಾವರಣವನ್ನ ಸೃಷ್ಟಿ ಮಾಡಿರೋದು ಇವರೇ. ಅದನ್ನ ಮತ್ತೆ ಆಲಿಸ್ಲಿಲ್ಲ ಅಂತ ಹೇಳಿ ಹೇಳ್ತಾ ಇರೋದು ಇವರೇ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಅವರೇ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ತದನಂತರದಲ್ಲಿ ಅವರು ಪ್ರಸ್ತಾಪ ಮಾಡಲಿಕ್ಕೆ ಅವಕಾಶ ಇದ್ರೂ ಕೂಡ ಗೊಂದಲದ ವಾತಾವರಣ ಇವರೇ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಅಧ್ಯಕ್ಷರು ನಿಯಮಾನುಸಾರ ಪಾಲನೆ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ. ಗೊಂದಲ ಇವರಿಂದನೇ ಆಗಿದೆ. ಅದು ಇನ್ನು ಮುಂದೆ.
ಇದರಿಂದ ನಮ್ಮ ಉದ್ದೇಶ ಆಗಿತ್ತು. ಈ ಸಭೆಯಲ್ಲಿ ನನಗೆ ಸಭಾಧ್ಯಕ್ಷಳಾಗಿ ಹಾಗೂ ಚುನಾವಣಾಧಿಕಾರಿಯಾಗಿ ನಿರ್ಣಯ ತಗೊಳ್ಳುವಂತಹ ಒಂದು ಅಧಿಕಾರವನ್ನು ಘೋಷಣೆಯನ್ನು ಮಾಡುವ ಅಧಿಕಾರ ಇತ್ತು. ಆ ರೀತಿಯಾಗಿ ನಾನು ಘೋಷಣೆಯನ್ನ ಮಾಡಿ ನಿನ್ನೆ ಸಭೆಯನ್ನು ನಾನು ಘೋಷಣೆ ಮಾಡಿ ಹೊರಟಿರುತ್ತೇನೆ. ಆ ಸಮಯದಲ್ಲಿ ಇವರು ಘೋಷಣೆ ಮಾಡಿದ ನಂತರನೇ ಕೂಡ ಅಲ್ಲಿ ಬಂದು ಅವರ ಒಂದು ಘೋಷಣೆ ಮಾಡ್ತಾನೆ ಇದ್ದೀನಿ, ಹೆಸರನ್ನ ಹೇಳ್ತಾನೆ ಇದ್ದೀನಿ. ಆಗ ಬಂದ್ಬಿಟ್ಟು ಅವರ ಸದಸ್ಯರುಗಳೆಲ್ಲ ಬಂದ್ಬಿಟ್ಟು ಮುತ್ತಿಗೆ ಹಾಕೊಳ್ತಾರೆ. ಅದನ್ನ ಶಾಸಕರು ತಡೆಯನ್ನ ಹಿಡಿಬಹುದಿತ್ತು. ನೀವು ಶಾಂತವಾಗಿರಿ ಅಂತ ಹೇಳಿ ಒಬ್ರು ಶಾಸಕರಾಗಿ ಅದನ್ನ ನಿಲ್ಲಿಸಬಹುದಿತ್ತು. ಆ ಕೆಲಸವನ್ನ ಮಾಡಲಿಲ್ಲ ಶಾಸಕರು. ಇದ್ರ ಬಗ್ಗೆ ನನಗೆ ತುಂಬಾ ಬೇಜಾರಿದೆ ಸರ್. ಒಬ್ಬ ನಗರಸಭೆ ಅಧ್ಯಕ್ಷರಿಗೆ ಗೌರವವನ್ನ ಕೊಡ್ಲಿಲ್ಲ, ಒಬ್ಬ ಮಹಿಳಾ ಅಧ್ಯಕ್ಷೆಗೆ ಅಧಿಕಾರವನ್ನ ಮಾಡ್ಲಿಕ್ಕೆ ಹೇಗೆ ಮಾಡ್ತೀರಾ ಅನ್ನೋ ಒಂದು ದಬ್ಬಾಳಿಕೆಯನ್ನ ಮಾಡ್ತಾರೆ ಅಂತ ಅಂದ್ರೆ ಇದು ನಿಜವಾಗ್ಲೂ ಒಂದು ಸಾಗರದ ಪ್ರಥಮ ಪ್ರಜೆಗೆ ಮಾಡಿರ್ತಕ್ಕಂಥ ಅವಮಾನ, ಇಡೀ ಸಾಗರದ ಜನತೆಗೆ ಮಾಡಿರ್ತಕ್ಕಂಥ ಅವಮಾನ ಅಂತ ಹೇಳಲಿಕ್ಕೆ ನಾನು ಈ ರೀತಿಯಾಗಿ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀನಿ ಸರ್.
ಕಾರ್ಯಕ್ರಮದಲ್ಲಿ.
ಒಂದು ಆಡಳಿತ ನಡಿಬೇಕು ಅಂದ್ರೆ ಇದು ಇನ್ನು ಇರ್ತಕ್ಕಂಥದ್ದು ಕೇವಲ 7-8 ತಿಂಗಳುಗಳ ಅಧಿಕಾರ. ಈ ಅಧಿಕಾರದಲ್ಲಿ ಶಾಸಕರು ನಮಗೆ ಸಹಕಾರವನ್ನು ಕೊಟ್ಕೊಂಡು ಒಳ್ಳೆ ರೀತಿಯಾಗಿ ಈ ಒಂದು ಸಭೆಯನ್ನ ನೀವು ಮಾಡಿ ಒಳ್ಳೆ ರೀತಿಯ ಆಡಳಿತವನ್ನ ಕೊಡಿ. ಇಲ್ಲಿ ನೀರಿಲ್ಲ, ಸ್ವಚ್ಛತೆ ಇಲ್ಲ, ಸಾಗರದ ಅಭಿವೃದ್ಧಿ ಕುಂಠಿತಗೊಂಡಿದೆ. ಇಂತಹ ಒಂದು ವ್ಯವಸ್ಥೆಗಳಿಗೆ ಸಹಕಾರವನ್ನ ನೀಡಬೇಕು. ಈ ಕಡೆ ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಬರೀ ಇದೇ ರೀತಿ ಗಲಾಟೆಯನ್ನ ಇಲ್ಲ. ಚುನಾವಣೆ ಆದ ದಿನದಿಂದ ನೀವು ನೋಡಿದಿರ ಸರ್, ಚುನಾವಣೆಯಲ್ಲಿ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆ ನಡೆದ ಒಂದು ಜಯವನ್ನ ಅವರಿಗೆ ಕಾಂಗ್ರೆಸ್ ಆ ಆಡಳಿತ ಮತ್ತು ಆ ಶಾಸಕರಿಗೆ ಅದನ್ನ ಅರಗಿಸ್ಕೊಳ್ಳಕ್ಕೆ ಆಗ್ತಾ ಇಲ್ಲ. ಅವತ್ತು ಗೆಲುವಿನ ಒಂದು ನಮ್ಮ ಬಿಜೆಪಿ ಗೆಲುವನ್ನ ಹತಾಶರಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಸಭೆಯಲ್ಲಿ ಈ ರೀತಿಯಾದಂತಹ ಒಂದು ಗಲಾಟೆ ಗಲಭೆಗಳೇ ನಡೆದ್ರೆ ಸಾಗರದ ಅಭಿವೃದ್ಧಿ ಮಾಡೋದು ಹೇಗೆ ಅನ್ನೋದು ನಮ್ದು ಮುಂದಿನ ಪ್ರಶ್ನೆ. ಯಾವುದೇ ರೀತಿ ಸಹಕಾರ ನಾವು ಬಂದು ಇವತ್ತಿಗೆ 13 ದಿನಗಳಾಗಿದೆ, ಯಾವುದೇ ಒಂದು ಸಹಕಾರ ಕೂಡ ನಮಗೆ ಸಿಕ್ಕಿಲ್ಲ. ಮುಂದಿನ ದಿನಗಳಾದರೂ ಕೂಡ ನಮಗೆ ಅಧಿಕಾರವನ್ನ ಮಾಡಲಿಕ್ಕೆ ಸಹಕಾರವನ್ನ ನೀಡಿ ಮಹಿಳಾ ವಿರೋಧಿ ಶಾಸಕರಾಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಜನಸಾಮಾನ್ಯರೊಬ್ಬರು ಒಬ್ಬ ಮಹಿಳಾ ಒಬ್ಳು ಅಧ್ಯಕ್ಷರಾಗಿದ್ದಾಳೆ ಅಂತ ಹೇಳ್ಬಿಟ್ರೆ ಅವರಿಗೆ ಸಂಪೂರ್ಣ ಸಹಕಾರವನ್ನ ನೀಡಬೇಕು ಅನ್ನೋದು ನನ್ನ ಒಂದು ಕೋರಿಕೆ ಸರ್.
ಪ್ರೆಸ್ ಮೀಟ್ ಐತೆ.